Hello everyone, welcome back to my channel. ಸಂಕ್ರಾಂತಿ ಹಬ್ಬ ಹತ್ರನೇ ಬಂತು. ಹತ್ರ ಅಂದರೆ ತುಂಬ ಹತ್ರ ಬಂತು, 4 ದಿನ ಇರೋದು. ನಂಗೆ ಇವಾಗ ರಿಯಲೈಸ್ ಆಗಿದೆ ಸಕ್ಕರೆ ಅಚ್ಚು ಮಾಡಬೇಕು, ಮನೇಲೇ ಮಾಡಬೇಕು ಅಂತ. ಅಮ್ಮಂಗೆ ಸಕ್ಕರೆ ಅಚ್ಚು ಮಾಡ್ಲಿಕ್ಕೆ ಬರತ್ತೆ, ಬಟ್ ನಮ್ಮ ಮನೇಲಿ ಸಕ್ಕರೆ ಅಚ್ಚು ಮಾಡೋ ಮೌಲ್ಡ್ ಫ್ರೇಮ್ ಇಲ್ಲ ಅದು. ಸೊ ನಮ್ಮ ಅತ್ತಿಗೆನ ಕೇಳಿದೆ ಎಲ್ಲಿ ಸಿಗತ್ತೆ ಅಂತ, ಅವರು ಅವ್ರ ಫ್ರೆಂಡ್ನೆಲ್ಲ ಕೇಳಿ ಎಲ್ಲಿ ಸಿಗತ್ತೆ ಅಂತ ಅಡ್ರೆಸ್ ಕೊಟ್ಟಿದ್ದಾರೆ. ಸೊ ನಾನಿವಾಗ ಮಲ್ಲೇಶ್ವರಂಗೆ ಹೊರಟಿದ್ದೀನಿ. ಹಾಗೆ ನಿಮಗೆಲ್ಲ ಮಲ್ಲೇಶ್ವರಮಲ್ಲಿ ಹೇಗಿದೆ ಸಂಕ್ರಾಂತಿ ಹೊಸ ವಸ್ತುಗಳು, ಅದರ ರೇಟ್ ಹೇಗಿದೆ ಅದನ್ನೆಲ್ಲ ತೋರಿಸ್ತೀನಿ. ನಾನು ಸಂಕ್ರಾಂತಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಸಕ್ಕರೆ ಅಚ್ಚಿನ ಫ್ರೇಮ್ ಕೂಡ ತಗೊಂಡು ಬರ್ತೀನಿ. ಬನ್ನಿ, ನಾನು ನಿಮ್ಮನ್ನ ಮಲ್ಲೇಶ್ವರಮಲ್ಲೇ ಸಿಗ್ತೀನಿ.
320 kilo.
Separate?
ಇದು 60, ಇದು 80, 150.
ಎಷ್ಟು ಗ್ರಾಮ್ ಇದೆ ಇದರಲ್ಲಿ?
ಕಾಲು ಕೆಜಿ.
ಎಲ್ಲ ಕಾಲು ಕೆಜಿ? ಅದು ಕಾಲು ಕೆಜಿ?
ಹೌದು.
60ನಾ? ಇದು 320?
320.
ಇದೆಷ್ಟು?
ಇದೆರಡು ಒಂದೇ ಥರ ಇರೋದು.
Kiran agencies ಇಲ್ಲಿ ಯಾರು ಕೇಳಿದ್ರು ಈ ಸ್ಟೋರ್ ಎಲ್ಲಿ ಅಂತ ಹೇಳ್ತಾರೆ. 8th cross ಮಲ್ಲೇಶ್ವರಮಲ್ಲಿ ಮೇಲ್ಗಡೆ ಹೋದರೆ ಶಾಪಿಂಗ್ ಸ್ಟ್ರೀಟು, ಅದರ ಕೆಳಗೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ Kiran agencies ಕಾಣುತ್ತೆ. ಗೂಗಲ್ ಮ್ಯಾಪಲ್ಲೂ ಅವೈಲೇಬಲ್ ಇದೆ, ಬಟ್ ಬೇಕಾಗೇ ಇಲ್ಲ, ಯಾರು ಕೇಳಿದ್ರು ನಿಮಗೆ ಈ ಶಾಪ್ ಅಡ್ರೆಸ್ ಹೇಳ್ತಾರೆ. ಶಾಪ್ ಏನೋ ಸಿಕ್ತು, ಆದರೆ ಇಲ್ಲಿ ನಾನು ಕೇಳಿದ ಬಿಟ್ಟು ಬೇರೆ ಎಲ್ಲನೂ ಇತ್ತು. ಹಿತ್ತಾಳೆ ಸಾಮಾನುಗಳು, ತಾಮ್ರದ ಸಾಮಾನುಗಳು, ಸ್ಟೀಲ್, ಅಡುಗೆ ಮನೆಗೆ ಬೇಕಾಗಿರುವಂಥ ಎಲ್ಲ ಸಾಮಾನುಗಳು ಇಲ್ಲಿ ಇತ್ತು. ಅದು ಕ್ವಾಲಿಟಿನೂ ಚೆನ್ನಾಗಿತ್ತು, ಅಫೋರ್ಡೆಬಲ್ ರೇಂಜಲ್ಲಿ ಕೂಡ ಇತ್ತು. ಮಲ್ಲೇಶ್ವರಮಲ್ಲಿ ಶಾಪಿಂಗ್ ಮಾಡೋರಿಗೆ ಈ ಸ್ಟೋರ್ ಗೊತ್ತೇ ಇರುತ್ತೆ. ಹಿತ್ತಾಳೆ ಮೆಟೀರಿಯಲಲ್ಲಿ ಎಲ್ಲ ಥರ ಡಿಸೈನ್ನ ನೋಡಿದ್ದೀನಿ ನಾನು, ಆದರೆ ತುಳಸಿ ಕಟ್ಟೆನ ಮಾತ್ರ ನೋಡಿರಲಿಲ್ಲ. ಇಲ್ಲಿ ತುಳಸಿ ಕಟ್ಟೆ ಇತ್ತು. ಸಕ್ಕರೆ ಅಚ್ಚಿನ ಫ್ರೇಮ್ ಇಲ್ವಂತೆ ಇಲ್ಲಿ. ವೆರಿ ಸ್ಯಾಡ್. ಅಲ್ಲಿಂದ ಇಲ್ಲಿ ಹುಡ್ಕೊಂಡು ಬಂದೆ, ಬಟ್ let's see ಬೇರೆ ಕಡೆ ಎಲ್ಲಿ ಸಿಗುತ್ತೆ ನೋಡೋಣ. But shop is very nice, ಎಲ್ಲ ಸಿಗುತ್ತೆ ಇಲ್ಲಿ.
ಕೊಡಿ ಒಂದ್ಸತಿ ಇಲ್ಲಿ. 950ನಾ?
950.
So good. Open ಮಾಡ್ಲಿಕ್ಕಾಗಲ್ವಾ?
ಸರಿ, ಇಲ್ಲಂತೂ ಸಕ್ಕರೆ ಅಚ್ಚಿನ ಮಣೆ ಸಿಗಲಿಲ್ಲ ಅಂತ ಇಲ್ಲಿಂದ ಹೊರಗೆ ಬಂದು ಎಲ್ಲಿ ಅಂತ ಹುಡುಕ್ತಾ ಇದ್ದೆ. ಅಲ್ಲೇ ಎಳ್ಳು ಬೆಲ್ಲ ಯಾರು ಮಾರ್ತಾ ಇದ್ರಲ್ವ ರೋಡ್ ಸೈಡಲ್ಲಿ, ಅವರನ್ನು ಕೇಳಿದ್ರೆ ಹೇಳಿದ್ರು ಈ ಶಾಪಲ್ಲಿ ಸಿಗತ್ತೆ ಅಂತ.
ಇದು ಒಂದ್ಸತಿ ಕೊಡಿ.
ಸುಧಾ ಸ್ಟೋರ್ ಅಂತ. ಅಲ್ಲಿಂದ ಅಲ್ಲೇ ಒಂದು 100 ಮೀಟರ್ ದೂರದಲ್ಲಿ ಲೆಫ್ಟ್ ಸೈಡಲ್ಲೇ ಸಿಗತ್ತೆ ಆಚೆ ಬಂದ ತಕ್ಷಣ. ಬೇಕಾಗಿದ್ದ ಥರ ಡಿಸೈನ್ಗಳಂತೂ ಎಲ್ಲನೂ ಇತ್ತು. ಈ ರೀತಿ 4-5 ಡಿಸೈನ್ ಇರೋದು 300, 400, ಸಿಂಗಲ್ ಡಿಸೈನ್ ಇರೋದು 220, 200, 400, 600 ರೇಂಜ್ವರೆಗೂ ಇತ್ತು ಇಲ್ಲಿ.
ಬೇರೆ ಒಂದೊಂದು 200. ಎಷ್ಟು ಕಡಲೆ?
ಸಂಕ್ರಾಂತಿ ಹಬ್ಬ ಹತ್ತಿರ ಇದ್ದಿದ್ರಿಂದ ಶಾಪಿಂಗ್ ಮಾಡೋರೆಲ್ಲ ಮಲ್ಲೇಶ್ವರಮಲ್ಲೇ ಇದ್ದರು. ಹೂವು, ಹಣ್ಣುಗಳು, ಕಡಲೆಕಾಯಿ, ಗೆಣಸು, ಕಬ್ಬು, ಎಳ್ಳು ಬೆಲ್ಲ, ಸಕ್ಕರೆ ಅಚ್ಚು ಮಾರ್ಕೆಟ್ ತುಂಬ ಇದೇ ಕಾಣಿಸ್ತಾ ಇತ್ತು. ಎಷ್ಟೇ ರಶ್ ಇದ್ರೂ ಶಾಪಿಂಗ್ ಮಾಡೋದೊಂಥರ ಚಂದ ಹಬ್ಬಕ್ಕೆ ಅಂತ ಹಬ್ಬದ ವೈಬು ಮಲ್ಲೇಶ್ವರಮಲ್ಲೆಲ್ಲ ಎದ್ದು ಕಾಣಿಸ್ತಾ ಇತ್ತು.
ಎಷ್ಟು?
200 ರೂಪಾಯಿ ಮೇಡಮ್ ಅದು.
ಏನು?
ಕಾಲು ಕೆಜಿ 100 ರೂಪಾಯಿ.
ಕಾಲು ಕೆಜಿ 100? ಫುಲ್ ರೆಡಿ ಇರೋದು?
ರೆಡಿ ಇರೋದು 300, 400 ಇದೆ.
ಸಾಗರ್ಗೆ ಹೋಗಿ ದೋಸೆ ತಿನ್ನೋಣ ಅಂತಂದರೆ ಕ್ಯೂ ಎಷ್ಟಿತ್ತು ಅಂದರೆ ಅದು ಕ್ಯೂ ಬರೋಷ್ಟೊತ್ತಿಗೆ ನಮಗೆ ದೋಸೆ ತಿನ್ನೋ ಮೂಡೇ ಇರೋದಿಲ್ಲ.
Next stop is Mariappanapalya.
ಮಲ್ಲೇಶ್ವರಮಲ್ಲಿ ಬೇಕಾಗಿರೋ ಥಿಂಗ್ಸ್ ಎಲ್ಲ ತೊಗೊಂಡು ಇವಾಗ ಭಾಷ್ಯಂ ಸರ್ಕಲ್ಗೆ ಬಂದಿದ್ದೀನಿ. ಇಲ್ಲೊಂದು ಕಡೆ ಬಂಗಾರಪೇಟೆ ಪಾನಿಪುರಿ ಸಕ್ಕತ್ತಾಗಿ ಸಿಗತ್ತೆ. ಅಲ್ಲಿ ಶೋ you ಅದು ಯಾವ ಶಾಪ್ ಅಂತ. ಅಲ್ಲಿ ಪಾನಿಪುರಿ ತಿಂದು ಇನ್ನು ಮನೆಗೆ ಹೊರಡೋದು. ನಾನು ಮನೇಲಿ ಸಿಗ್ತೀನಿ. I am back from shopping. ಸಂಕ್ರಾಂತಿಗೆ ಏನೇನೆಲ್ಲ ತಂದಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. Some snack.
ಬ್ರಾಕ್ಲಿ. ಅಂತೂ ಇಂತೂ ಸಕ್ಕರೆ ಅಚ್ಚು ಸಿಕ್ತು. ಸುಮಾರು ಕಡೆ ಹುಡುಕಿದ್ದಕ್ಕೆ ಒಂದು ಕಡೆ ಸಿಕ್ತು. ಆ್ಯಕ್ಚುಲಿ Kiran agency ಅಂತ ಸ್ಟೋರ್ ತೋರಿಸಿದ್ನಲ್ಲ, ಅದರಲ್ಲಿ ಇರಲಿಲ್ಲ, ಅವರು ಮಾರೋದೇ ಇಲ್ವಂತೆ. ಹಾಗೆ ಎಳ್ಳು ಬೆಲ್ಲ ಅಲ್ಲೆಲ್ಲ ಮಾರೋರ ಹತ್ರ ಕೇಳಿದಾಗ ನೋಡಿ ಆ ಶಾಪಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಸುಧಾ ಸ್ಟೋರ್ಸ್ ಅಂತ ಆ ಶಾಪ್ ಹೆಸರು. ಎಲ್ಲ ಥರ ವೆರೈಟಿ ಇತ್ತು. Yes, this I bought this one. ಹಾಗೆ ಎಳ್ಳು ಬೆಲ್ಲ ಹಾಕಲಿಕ್ಕೆ ಈ ಥರ ಬಾಕ್ಸ್ ತಂದಿದ್ದೀನಿ. I think this is 480 for 12. Ziploc covers. ಎಳ್ಳು ಬೆಲ್ಲ ಅಥವಾ ಏನಾದ್ರು ಸಕ್ಕರೆ ಹೆಚ್ಚಿನ ಕಬ್ಬು, ಬಾಳೆಹಣ್ಣು, ಎಳ್ಳು ಬೆಲ್ಲ, ಸಕ್ಕರೆ ಹಚ್ಚಿಂದು ಎಲ್ಲ ಹಾಕ್ಲಿಕ್ಕೆ ಇರಲಿ.
ಸಕ್ಕರೆ ಅಚ್ಚು ಬ್ಯಾಗು.
ಹೆಂಗೆ ಬರುತ್ತೋ ಅಂತ ಡೌಟ್ಗೆ ಒಂದು ಬಾಕ್ಸ್ ಅಷ್ಟು ಸಕ್ಕರೆ ಅಚ್ಚನ್ನು ತಂದಿದ್ದೀನಿ. ಎಳ್ಳು ಬೆಲ್ಲ ಅಂತೂ ಅಮ್ಮ ಮನೆಯಲ್ಲೇ ಮಾಡ್ತಾರೆ. ಒಂದು 15 ದಿನದಿಂದ ಬೆವರು ಸುರಿಸಿ ಎಳ್ಳು ಬೆಲ್ಲ ಮಾಡಿದ್ದಾರೆ. ಮಲ್ಲೇಶ್ವರಮಲ್ಲಂತೂ ಎಲ್ಲ ಕಡೆನೂ ಎಳ್ಳು ಬೆಲ್ಲನೇ ಮಾರ್ತಾಯಿದ್ರು, ರೋಡ್ ಸೈಡಲ್ಲೂ ಸಹಿತ. 200 ರೂಪಾಯಿ ಕೆಜಿದು ಇತ್ತು, 300 ರೂಪಾಯಿ ಕೆಜಿದಿತ್ತು, 400 ರೂಪಾಯಿ ಕೆಜಿದು ಇತ್ತು. I don't think so ಅದೆಲ್ಲ ಅಷ್ಟು ಒಳ್ಳೆ ಕ್ವಾಲಿಟಿದಲ್ಲ ಅಂತ. ಬಟ್ ಕರಿಗಿರಿ ಸ್ಟೋರ್ ಭಾಷನ್ ಸರ್ಕಲಲ್ಲಿ, ಹಾಗೆ ವಾಸವಿ ಸ್ಟೋರ್ ವಿಜಯನಗರಲ್ಲಿ ಚೆನ್ನಾಗಿರೋ ಎಳ್ಳು ಬೆಲ್ಲ ಸಿಗತ್ತೆ. ರೆಡಿಮೇಡ್ ಬೇಕು ಅಂತಂದ್ರೂ ನಮ್ಮನೇಲಿ ಮಾತ್ರ ಮನೆಯಲ್ಲೇ ಎಳ್ಳು ಬೆಲ್ಲ ತಯಾರಾಗತ್ತೆ. ಇಷ್ಟೇ. ತುಂಬ ರಶ್ ಇತ್ತು, ಹಬ್ಬದ ಟೈಮ್ ಆಗಿದ್ರಿಂದ ಮಲ್ಲೇಶ್ವರಂ ತುಂಬಾನೇ ರಶ್ ಇತ್ತು. That's all for today's vlog. Bye.